ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇವತ್ತು ನಮ್ಮ ಸುದ್ದಿವಾಹಿನಿ ಕಡೆಯಿಂದ ಇವತ್ತೇನು ಪರಿಸರದಲ್ಲಿ ವಾತಾವರಣ ಬದಲಾಗಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಸಂಡೂರು ತಾಲೂಕಿನ ಹೆಸರಾಂತ ಡಾಕ್ಟರ್ ಆಗಿರ್ತಕ್ಕಂಥವ್ರು, ಇವತ್ತು ಅವ್ರ ಹೆಸರು ಕೇಳಿದ್ರೆ ಇಡೀ ಸಂಡೂರು ತಾಲೂಕಿನ ಸಂಜೀವಿನಿ ಅಂತಾನೆ ಹೆಸರು ಪಡೆದಿರ್ತಕ್ಕಂಥವ್ರು. ಅವರು ಜೀವನ ವೃತ್ತಿಯಲ್ಲಿ ಅತಿ ಹೆಚ್ಚು ನಮ್ಮ ಸಂಡೂರು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅವರು ಸರ್ವಿಸ್ ಕೊಟ್ಟಂತವ್ರು. ಅದ್ರ ಜೊತೆಗೆ ಇವತ್ತು ಅವರು ಪ್ರೈವೇಟ್ ಕ್ಲಿನಿಕ್ ಅನ್ನು ಇಟ್ಕೊಂಡು ಅಲ್ಲಿ ಕೂಡ ಸಾರ್ವಜನಿಕರಿಗೆ ಅವರ ವೃತ್ತಿಯಲ್ಲಿ ಪಡೆದಿರ್ತಕ್ಕಂಥ ಅನುಭವವನ್ನ ಎಲ್ಲಾ ಅವರಲ್ಲಿ ಬಂದಿರತಕ್ಕಂಥ ರೋಗಿಗಳಿಗೆ ಅವರ ವೃತ್ತಿ ಈ ಜೀವನದಲ್ಲಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಅದೇ ನಿಮ್ಗೆ ಇವತ್ತು ಯಾರು ಅಂತ ಗೊತ್ತಾಗಿರ್ಬೋದು. ನಮ್ಮ ಸಣ್ಣ ಹೆಸರೇಂದ್ರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಿ ಇಲ್ಲೇ ನಿವೃತ್ತಿ ಆಗಿರೋರು ಅಂತ ಹೇಳಿದ್ರೆ ಈಗ ಎಲ್ಲರ ಗಮನಕ್ಕೆ ಬಂದಿರ್ಬೋದು. ಅವರೇ ನಮ್ ಜೊತೆಗೆ ಇರುವಂತರು ಡಾಕ್ಟರ್ ರಾಮ್ ಶೆಟ್ಟಿ ಸರ್ ಅಂತ ಹೇಳಿ. ಸರ್, ನಮಸ್ತೆ.
ನಮಸ್ತೆ, ನಮಸ್ತೆ.
ಸರ್, ಇವತ್ತು ನಮ್ಮ ಸಂಡೂರು ಇವತ್ತು ವಾತಾವರಣ ನೋಡಿದ್ರೆ ಈ ವಾತಾವರಣದಲ್ಲಿ ಬಹಳ ಥಂಡಿ ಬಿದ್ದಿದೆ ಸರ್. ಈ ಒಂದು ಇದರಲ್ಲಿ ಕಾಮನ್ ಆಗಿ ಜನರಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಮಕ್ಕಳು, ವೃದ್ಧರು ಮತ್ತೆ ಪುರುಷರು, ಮಹಿಳೆಯರು ಯಾವ ಕ್ರಮಗಳನ್ನ ಅನುಸರಿಸಬೇಕಾಗುತ್ತೆ ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ?
ಸುದ್ದಿವಾಹಿನಿಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರಗಳ. ಈ ದಿವಸ ಈ ಒಂದು ಪ್ರಕೃತಿಯಲ್ಲಿ ಇರ್ತಕ್ಕಂತ ಒಂದು ವಾತಾವರಣದ ಬಗ್ಗೆ ನೀವು ಏನು ಕ್ರಮ ತೆಗೆದುಕೊಳ್ಬೇಕಂದ್ರ ಬಗ್ಗೆ ನಾನು ನಾಲ್ಕು ಮಾತು ಕೇಳ್ತಾ ಇದ್ದೀರಿ. ನಿಮಗೆ ಗೊತ್ತಿದೆ, ಈ ವರ್ಷ ನಮ್ಮ ದೇಶದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಮಳೆ ಆಗಿರೋದ್ರಿಂದ ಇವತ್ತು ವಾತಾವರಣದಲ್ಲಿ ಚಳಿಗಾಲ ಸಹ ಬಹಳಷ್ಟು ತೀವ್ರತರವಾಗಿ ಕಾಣಿಸ್ತಾ ಇದೆ ನಮಗೆ. ಈ ತೀವ್ರತರವಾಗಿರ್ತಕ್ಕಂಥ ಚಳಿ ನಮಗೆ ಹಲವಾರು ಆರೋಗ್ಯದ ಮೇಲೆ ಪರಿಣಾಮಗಳನ್ನು ಬೀರುತ್ತೆ. ಅದರಲ್ಲಿಯೂ ಮುಖ್ಯವಾಗಿ ಮಕ್ಕಳಿಗೂ ಮತ್ತು ಹಿರಿಯರಿಗೂ ಮತ್ತು ಹೀಗೆ ವಾತಾವರಣದಲ್ಲಿ ಬೆಳಗಿನ ಕಾಲದಲ್ಲಿ ರಾತ್ರಿಯ ಪಾಳಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರ ಬಂಧುಗಳು ಬಹಳಷ್ಟು ತಮ್ಮ ಆರೋಗ್ಯದ ಕಾಳಜಿಯನ್ನು ವಹಿಸಬೇಕಾದ್ರೆ ಅವರು ಕೆಲವು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೋಬೇಕಾಗುತ್ತದೆ. ನಿಮಗೆಲ್ಲ ಗೊತ್ತಿದೆ, ಚಳಿಯು ನಮ್ಮ ವಾತಾವರಣದಲ್ಲಿ ದೇಹವನ್ನು ಕುಗ್ಗಿಸ್ತದೆ. ಅಂದ್ರೆ ದೇಹದ ಒಂದು ಜೀವಸತ್ವಗಳನ್ನ ಕುಗ್ಗಿಸ್ತದೆ. ಇದರಿಂದ ನಮ್ಮ ದೇಹದಲ್ಲಿ ಹಲವಾರು ಬದಲಾವಣೆಗಳಾಗುತ್ತವೆ. ಈ ಬದಲಾವಣೆಗೆ ತಕ್ಕಂತೆ ನಾವು ಬದುಕಬೇಕಾಗಿರ್ತಕ್ಕಂಥ ಕ್ರಮಗಳನ್ನ ತಗೋಬೇಕಾಗುತ್ತೆ. ಸೊ ಅಂತ ಒಂದು ಕ್ರಮಗಳಲ್ಲಿ ಮುಖ್ಯವಾಗಿ ನಾವು ನಮ್ಮ ದೇಹದ ಉಷ್ಣತೆಯನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಅಂದ್ರೆ ನಾವು ಉತ್ತಮವಾಗಿರ್ತಕ್ಕಂಥ ಉಷ್ಣತೆಯನ್ನ ದೇಹದಲ್ಲಿ ಕಾಪಾಡಿಕೊಳ್ಬೇಕಾಗುತ್ತೆ. ಅದನ್ನ ನಾವು ಎರಡು ರೀತಿ ಮಾಡ್ಬೋದು. ಒಂದು, ನಾವು ನಮ್ಮ ದೇಹಕ್ಕೆ ಬಟ್ಟೆಗಳನ್ನು ಹೊದಿಸುವುದರ ಮುಖಾಂತರ, ಅಂದ್ರೆ ಈ ಒಂದು ಉಣ್ಣೆಯ ಬಟ್ಟೆಗಳನ್ನಾಗಲಿ ಅಥವಾ ದಪ್ಪನವಾಗಿರ್ತಕ್ಕಂಥ ಸ್ವೆಟರ್ಗಳನ್ನ ಹಾಕ್ತಕ್ಕಂಥದ್ದಾಗ್ಲಿ, ತಲೆಗೆ ಕ್ಯಾಪ್ ಹಾಕ್ತಕ್ಕಂಥದ್ದಾಗಲಿ, ಈ ರೀತಿ ಕೈಗೆ ಗ್ಲೌಸ್ಗಳು ಹಾಕ್ತಕ್ಕಂಥದ್ದಾಗಲಿ, ಈ ರೀತಿ ಮಾಡ್ತಕ್ಕಂಥದ್ದು. ಎರಡನೇದು, ಮನೆಯ ಉಷ್ಣತೆಯನ್ನ ಹೆಚ್ಚು ಮಾಡ್ತಕ್ಕಂಥದ್ದು. ಈ ರೂಮ್ ಹೀಟರ್ಗಳನ್ನ ಹಾಕ್ತಕ್ಕಂಥದ್ದಾಗ್ಲಿ, ಎಸಿಗಳಲ್ಲೇ ಕೆಲವು ಕಡೆ ಹೈ ಟೆಂಪರೇಚರ್ ಇಟ್ಟಾಗ ಅದರಲ್ಲಿ ಸಹ ನಮಗೆ ಉಷ್ಣತೆಯನ್ನ ಕಾಪಾಡ್ಲಿಕ್ಕೆ ಆಗುತ್ತೆ. ನಮ್ಮ ಮನೆಯ ಎಲ್ಲಾ ಕಿಟಕಿ ಗಾಜುಗಳನ್ನ ಮುಚ್ಚಿಕೊಂಡು ನಮ್ಮಲ್ಲಿ ಮನೆಯ ಒಂದು ಉಷ್ಣತೆಯನ್ನು ಕಾಪಾಡಿಕೊಳ್ಳೋದ್ರಿಂದ ನಾವು ನಮ್ಮ ದೇಹವನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಇದರಲ್ಲಿ ಮುಖ್ಯವಾಗಿ ಮಕ್ಕಳಿಗೆ ಮತ್ತು ಹಿರಿಯರಿಗೆ ಯಾಕೆ ಹೇಳ್ತೀವಿ ಅಂತಂದ್ರೆ, ಅವರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ. ಅವರ ಒಂದು ದೇಹದಲ್ಲಿ ಈ ಒಂದು ಫ್ಯಾಟ್ ಅಂಶ ಕಡಿಮೆ ಇರೋದ್ರಿಂದ ಅವರ ಉಷ್ಣತೆಯನ್ನ ಕಡಿಮೆ ಕಾಪಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಈ ವೈರಸ್ಗಳಿಂದ ಅವರಿಗೆ ಬಹಳಷ್ಟು ಹಲವಾರು ಕಾಯಿಲೆಗಳು ಕಾಡುತ್ತವೆ. ಅದರಲ್ಲಿ ಶೀತ, ಕೆಮ್ಮು, ನೆಗಡಿ, ನಿಮೋನಿಯಾ ಬರ್ತಕ್ಕಂಥದ್ದು, ಇಂಥ ಹಲವಾರು ಕಾಯಿಲೆಗಳು ಬರುವುದರಿಂದ ಅವರು ಬಹಳಷ್ಟು ಹೆಚ್ಚಿನ ಕ್ರಮ ತೆಗೆದುಕೊಂಡು ಹೆಚ್ಚಿನ ಒಂದು ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರಿಂದ ತಮ್ಮ ಆರೋಗ್ಯವನ್ನು ಮತ್ತು ತಮ್ಮ ಕುಟುಂಬದ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಹೆಚ್ಚಿನ ಒಂದು ಸ್ವಲ್ಪ ಉಗುರು ಬೆಚ್ಚ ನೀರು ಕುಡಿತಕ್ಕಂಥದ್ದು ಹೆಚ್ಚೆಚ್ಚಾಗಿ, ಜೊತೆಗೆ ಉತ್ತಮವಾಗಿರ್ತಕ್ಕಂಥ ದಪ್ಪವಾಗಿರ್ತಕ್ಕಂಥ ಈ ಒಂದು ಉಣ್ಣೆ ಮಿಕ್ಸ್ ಅಂದ್ರೆ ಉಷ್ಣತೆಯನ್ನು ಹೆಚ್ಚು ಮಾಡ್ತಕ್ಕಂಥ ಬಟ್ಟೆಗಳನ್ನು ಧರಿಸ್ತಕ್ಕಂಥದ್ದು, ಎಲ್ಲೇ ಹೊರಗೆ ಹೋದ್ರು ನಾವು ಕ್ಯಾಪ್ ಹಾಕ್ತಕ್ಕಂಥದ್ದಾಗ್ಲಿ, ಕೈಗೆ ಗ್ಲೌಗಳು ಹಾಕ್ಯಂತಕ್ಕಂಥದ್ದಾಗ್ಲಿ, ಈ ರೀತಿ ಮಾಡೋದ್ರಿಂದ ನಾವು ನಮ್ಮ ದೇಹದ ಉಷ್ಣತೆಯನ್ನ ಕಾಪಾಡ್ಕೊಳ್ಳಿಕ್ ಸಾಧ್ಯ ಇದೆ. ಆದಷ್ಟು ನಾವು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ತೀವ್ರವಾದಂತ ವಾತಾವರಣದಲ್ಲಿ ಉಷ್ಣತೆ ಕಡಿಮೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಅನಿವಾರ್ಯ ಪ್ರಸಂಗ ಇದ್ರೆ ಮಾತ್ರ ನಾವು ಹೊರಗೆ ಹೋಗ್ತಕ್ಕಂತ ಮಾಡ್ಬೇಕು. ಇಲ್ಲದೇ ಇದ್ರೆ ಏನಾಗುತ್ತೆ, ನಮ್ಮಷ್ಟಿಗೆ ನಾವೇ ಈ ದೇಹವನ್ನ ಅನಾರೋಗ್ಯಕ್ಕೆ ಈಡು ಮಾಡಿಕೊಳ್ತೀವಿ. ಆದ್ದರಿಂದ ಆದಷ್ಟು ಅಂತ ಪರಿಸ್ಥಿತಿಗಳಲ್ಲಿ ಹೋಗದೇ ಇದ್ರೆ ವಾಸಿ. ಹೋಗದೇ ಬೇಕಾದಂತ ಸಂದರ್ಭದಲ್ಲಿ ಹೋಗ್ಬೇಕಾದ್ರೆ ನಾವೆಲ್ಲಾ ಮುಂಜಾಗ್ರತೆಗಳನ್ನು ತೆಗೆದುಕೊಂಡು ಹೋಗ್ಬೇಕು. ಇಲ್ಲದೇ ಇದ್ರೆ ಏನಾಗುತ್ತೆ, ಕೆಲಸರಿ ಈ ಒಂದು ಶೀತಕ್ಕೆ ನಮಗೆ ವಾಹನವನ್ನು ಚಲಿಸ್ಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ. ಯಾಕಂತಂದ್ರೆ ನಮ್ಮ ಕೈ ನಡುಗುತ್ತೆ, ನಮ್ಮ ಕಣ್ಣು ಮಂಜಾಗುತ್ತೆ. ಸೊ ಅಂತ ಸಂದರ್ಭದಲ್ಲಿ ಈ ಅಪಘಾತಗಳಾಗ್ತಕ್ಕಂಥ ಜಾಸ್ತಿ. ಸೊ ಆದ್ದರಿಂದ ಅಂತ ಸಮಯದಲ್ಲಿ ವಾಹನ ಚಾಲಕರು ಸಹ ಒಂದು ಹೆಚ್ಚಿನ ಕ್ರಮ ತೆಗೆದುಕೊಳ್ಳೋದ್ರಿಂದ ಈಗ ಆಗ್ತಕ್ಕಂಥ ಅಪಘಾತಗಳನ್ನು ಸಹ ನಾವು ತಡೆಗಟ್ಟಬಹುದು. ಇನ್ನು ಹೇಳಿದಂತೆ ಎಲ್ಲ ಸುದ್ದಿ ವಾಹಿನಿಯಲ್ಲಿ ಹೇಳಿದಂತೆ ಇಲ್ಲ, ನಾವು ಮುಂಜಾಗ್ರತೆ ಕ್ರಮಗಳನ್ನು ನಮ್ಮಷ್ಟೇ ನಾವು ತೆಗೆದುಕೊಂಡ್ರೆ ನಾವೇ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡಂಗೆ.
ಯಾವ ರೀತಿ ಆಹಾರ ಪದ್ಧತಿಯನ್ನ ಅಳವಡಿಸ್ಕೊಳ್ಬೇಕು ಅನ್ನೋದನ್ನ ಹೇಳ್ತೀನಿ.
ಆಹಾರ ಪದ್ಧತಿಯಲ್ಲಿ ಅಂತಂದ್ರೆ ನಾವು ಈಗ ಇಂಥ ಸಂದರ್ಭದಲ್ಲಿ ನಮಗೆ ಹೆಚ್ಚಿನ ಕ್ಯಾಲರೀಸ್ಗಳು ಅಂದ್ರೆ ಹೆಚ್ಚಿನ ಕ್ಯಾಲರೀಸ್, ಯಾಕಂದ್ರೆ ನಮ್ಮ ಮಸಲ್ಸ್ ಎಲ್ಲವೂ ಜಾಸ್ತಿ ಕೆಲಸ ಮಾಡ್ಬೇಕಾಗುತ್ತೆ, ಅಂದ್ರೆ ಅವು ಕಾಂಟ್ರಾಕ್ಟ್ ಆಗ್ತವೆ. ಆದ್ರಿಂದ ಅವಕ್ಕೆ ಹೆಚ್ಚಿನವಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳನ್ನ ನಾವು ತಗೋಬೇಕಾಗುತ್ತೆ ಮತ್ತು ಹೆಚ್ಚಿನ ನೀರಿನ ಅಂಶ ಬೇಕಾಗುತ್ತೆ. ಅದು ಸ್ವಲ್ಪ ಉಗುರು ಬೆಚ್ಚ ನೀರನ್ನ ನಾವು ಪದೇ ಪದೇ ಸೇವಿಸೋದ್ರಿಂದ ನಾವು ದೇಹದ ಒಂದು ಈ ಹೈಡ್ರೇಷನ್ ಅಂದ್ರೆ ಏನು ನೀರಿನ ಅಂಶವನ್ನ ಮೇಂಟೈನ್ ಮಾಡ್ಬೇಕಾಗುತ್ತೆ. ಜೊತೆಗೆ ಕ್ಯಾಲರೀಸ್ಗಳು ಜಾಸ್ತಿ ಇರಬೇಕು. ಪೌಷ್ಟಿಕಾಂಶಗಳು ವೆಜ್ ಇದ್ರೆ ವೆಜಿಟೇರಿಯನ್ ಇರ್ಬೋದು, ನಾನ್ ವೆಜಿಟೇರಿಯನ್ ಇರ್ಬೋದು, ಎಲ್ಲದರಲ್ಲಿಯೂ ಹೆಚ್ಚಿನ ಕ್ಯಾಲರೀಸ್ ಇರ್ತಕ್ಕಂಥ ಊಟಗಳು ಸಿಗ್ತವೆ. ಅಂಥವನ್ನ ನಾವು ಹೆಚ್ಚೆಚ್ಚಿಗೆ ಈ ಹಸಿರು ತರಕಾರಿಗಳು ಇರ್ಬೋದು, ಮಟನ್ ಇರ್ಬೋದು, ಫಿಶ್ ಇರ್ಬೋದು, ಯಾವುದೇ ಅಂಶವನ್ನು ತಗೊಳ್ಳಿ, ಹೆಚ್ಚಿನ ಕ್ಯಾಲರೀಸ್ಗಳನ್ನು ತೆಗೆದುಕೊಳ್ಳೋದ್ರಿಂದ ನಮಗೆ ಬೇಕಾಗಿರ್ತಕ್ಕಂಥ ಹೆಚ್ಚಿನ ಪೌಷ್ಟಿಕಾಂಶಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ. ಅವಕಾಶ ಮಾಡಿಕೊಟ್ಟಂತ ಸುದ್ದಿವಾಹಿನಿಗೆ ನಾನು ನನ್ನ ಪರವಾಗಿ ವೈಯಕ್ತಿಕವಾಗಿರ್ತಕ್ಕಂಥ ಧನ್ಯವಾದ. ತುಂಬಾ ಧನ್ಯವಾದ.